ಮಗ ಮಗ, ಎಲ್ಲೋಗಿದ್ದವ?
ಮಾವ, ಅವ್ರ ಮನೆ ತಕ ಹೋಗಿದೆ ಕಣ್ಮಾವ.
ಅವ್ರ ಮನೆ ತಕ ಹೋಗಿದ್ದವ? ಹಾಂ, ಸರಿ ಸರಿ. ಏನು ಅವ್ವ ಮನೆ ಕಡೆಗೆ ಬರೋಕೆ ಇಲ್ವಲ್ಲ? ನಿನ್ನ ನಾದ್ನಿ ಮನೆ ತಾವ ಏನು ಮಾಡೋಳು ಒಬ್ಳೆಯ?
ಅಯ್ಯೋ, ಇಲ್ಗೇನ್ ಮಾಡಕ್ ಬಂದಾರ ಮಾವ? ಇರ್ಲಿ ಬಿಡಿ ಅಲ್ಲೇಯ.
ಹಂಗಲ್ಲ ಕಣವ, ತಿರ್ಗಾಡ್ಕ ಬರ್ಲೇಳು, ಒಂತವೇ ಇತ್ಕೊಂಡು ಏನು ಮಾಡೋರು?
ಅಯ್ಯೋ, ಹೋಯ್ರಕ್ಕಿಲ್ವಲ್ಲ, ಕೆಲ್ಸಕ್ಕೆ ಹೋಯ್ತದೆ. ಇವಳು ಬಟ್ಟೆ ಬರೆ ಹೊಳ್ಕತಾ ಕೂತಿರ್ತಾಳೆ, ಅವಳು ಯಾಕೆ ಬಂದವಳು ಇಲ್ಲಿಗೆ ಮಾವ?
ಯಾಕೋ ಬೇಜಾರು ಮಾಡ್ಕೊಂಡಿರಂಗೆ ಅವರಲ್ಲವ. ಹಾಳಾದ ಮುಂಡೆ ಮತ್ತೆ ಏನಂದ್ಲೋ ಏನೋ.
ಅಯ್ಯೋ, ಅತ್ತೆ ಏನಂದದು ಬಿಡಿ ಮಾವ. ಏನಂದದು? ಎಲ್ಲ ನಮ್ಮ ಅವ್ವರ ಹಣೆ ಬರ, ಏನು ಮಾಡೋಕ್ಕಾಗದು? ನಾವು ನಮ್ಗೆ ಬಂದಿರೋ ಕಷ್ಟಕ್ಕೆ ಇನ್ನೊಬ್ರು ದೂರಿ ಏನು ಪ್ರಯೋಜನ ಮಾವ? ಇನ್ನೇನು ಪ್ರಯೋಜನ ಹೇಳಿ? ಏನೋ ಬಿಡಿ.
ಗೊತ್ತು ಕಣ್ಮಗ ನನಗೂ. ನಿಮ್ಮತ್ತೆ ಮನೆ ಕಟ್ಕೊಳಕ್ಕೆ ಜಾಗ ಕೊಡೋದು ಬೇಡ ಅಂದ್ಲಲ್ಲ, ಆ ವಿಷಯ ಗೊತ್ತಾಗಿಲ್ಲೋ ಬೇಜಾರು ಮಾಡ್ಕೊಂಡವ್ರೆ ಅಂತ ಅನಿಸ್ತದೆ ನನಗೆ. ಏನು ಮಾಡಿಯವ, ಏನು ಮಾಡಿಯೇ? ಹಾಳ ತೊಡಗಲಿ ಹೋಗಿ ಅವ್ರ ಕೂಟ್ಲೆ ಹೇಳೋದಂತಲ್ಲ ಹಂಗೆ ಅಂದ್ಲು, ಅವ್ರ ಕೂಟ್ಲೆ ಹೇಳ್ಬಿಟ್ಟು ಬಂದೆ ಅಂತ ಬೋದೆ ನಾನು. ಯಾಕನ್ನಕ್ಕೆ ಹೋಗಿದ್ದೆ ನೀನು ಅಂತ ಅಂದೆವ. ಏನು ಮಾಡಿಯೇ? ನಮಗೆ ಸುಮ್ಮನೆ ಮನೆ ಒಳಗೆ ಜಗಳ ಆಯ್ತದೆ ಅಂದ್ಬಿಟ್ಟು ಅಲ್ಲಿ ಕಚ್ಕೊಂಡು ಸುಮ್ಮನೆ ಆಗಿವ್ನಿ. ಇಲ್ಲಾಂದರೆ ನನಗೆ ಮಾತಾಡೋಕೆ ಬರ್ತಿದ್ದಿಲ್ವಾ? ಮಾತಾಡೋ ನಾನು. ಏನು ಮಾಡಿಯವ?
ಮಾವ ಬುಡಿ, ಸುಮ್ಮನೆ ಯಾಕೆ ಮಾವ, ಯಾಕೆ ಅವ್ರನ್ನ ಯಾಕೆ ನಿಷ್ಠುರ ಮಾಡಿರಿ? ಏನು ನಮ್ಮ ಮನೆ ಬರಕ್ಕೆ ಅವ್ರ ಹಣೆ ಬರಕ್ಕೆ ಅವ್ರು ಅನ್ಭವಿಸ್ತಾವ್ರೆ ಹೊರ್ತು ಯಾರು ಏನು ಮಾಡೋಕ್ಕಾಗದು ಮಾವ? ಯಾರು ಏನು ಮಾಡೋಕ್ಕಾಗದು? ನಮ್ಮ ಪಾಲಿಗೆ ಬಂದಿದ್ದು ನಾವೇ ಅನ್ಭವಿಸ್ಬೇಕು ಹೊರ್ತು ಇನ್ನೊಬ್ರು ಕೊಡೋಕ್ಕಾಗದು ಮಾವ? ಕಷ್ಟವೋ ಸುಖವೋ ಹೆಂಗೋ ಅನ್ಭವಿಸ್ಕೊಂಡಿರ್ಲಿ ಬಿಡಿ, ನಾವೇನು ಮಾಡಂಗಿರೋದು?
ಹಂಗಲ್ಲ ಕಣವ, ಅವ್ರು ಯಾಕೆ ಬಂದಿರೋದು ಕೆಟ್ಟಿರೋದು ಕೆಲವ ಚೆನ್ನಾಗಿದ್ರು ಬತ್ತಿದ್ರ. ನಮ್ಮನ್ನ ಅನ್ಕ ಬಂದಾಗ ನಾವು ಕೈ ಬಿಡಬೇಡ್ದು. ಏನು ಮಾಡಿಯೇ? ಹಾಳ ತೊಡಗಲಿ ಎಷ್ಟು ಹೇಳಿದ್ರು ಕೇಳೋಕ್ಕಿಲ್ಲ. ಬರೀ ಬೇಡ್ದದ್ದು ಮಾತಾಡ್ಕೊಂಡು ಮಾತಾಡ್ಕೊಂಡು ಇವತ್ತು ಪಾಪ ಅವ್ರಿಗೆ ಎಷ್ಟು ಮನ್ಸು ನೋವಾಗಿದ್ದದು ಏನೋ. ನಾನು ಏನೋ ಮಾಡನೆ, ನಾನು ಏನು ಮಾಡನೆ ಹೇಳು. ನಿಮ್ಮ ಅತ್ತೆ ಯಾವ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಬೇಡವೇ ಬೇಡ ಹೊಲ್ತವು ಅವ್ರ ಮನೆ ಕಟ್ಕೊಳ್ಳೋದು ಅಂತ ಅಂದ್ಬಿಟ್ಲು. ನನಗೆ ಅವತ್ತಿಂದನೂ ಮಕ ತೋರ್ಸೋಕೆ ಬೇಜಾರಾಗಿ ನಿಮ್ಮ ಅವ್ನ ಮನೆ ತಕ್ಕ ಹೋಗಿಲ್ಲ ನಾನು. ಅದಕ್ಕೆ ಯಾಕೆ ಹೋಗಿ ಪಾಪ ಅವ್ರಿಗೊಂಥರ ಬೇಜಾರು ಮಾಡಬಾರ್ದು ಅಂದ್ಬಿಟ್ಟು ನನಗೆ ಮಕ ತೋರ್ಸೋಕೆ ನಾಚಿಕೆ ಅಂತೀನಲ್ಲ. ಏನೋ ದೊಡ್ಡ ಮನ್ಸ್ನಾಗ ಬಂದು ಹೇಳ್ದ, ಈಗ ಎತ್ತಿ ಕಳ್ಸೋನೆ ಅಂತ ಅಮ್ಮ ಏನು ಅನ್ಕೊಂಡೋ ಏನೋ ಅನ್ಕೊಂಡು ಹೋಗೋದೇ ಬೇಡ ಅನ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ ಕಣ್ಮಗ.
ಅಯ್ಯೋ ಮಾವ, ಹಂಗೇನಿಲ್ಲ ಕತೆ, ಹೋಗಿ ಮಾವ. ಅವ್ವನಂಗ ಅಂತಿತ್ತು, ಯಾಕೋ ನಿಮ್ಮ ಮಾವ ಬಂದೇ ಇಲ್ವಲ್ಲ ಮನೆ ತಕ್ಕೆ, ಆರ್ಕೆ ಮುರ್ಕೆ ಮಾತಾಡ್ಸ್ಕೊಂಡು ಹೋಗಕ್ಕೆ ಬರ್ತಾ ಇದ್ರು, ಯಾಕೋ ಬರ್ತಾ ಇಲ್ವಲ್ಲವ ಅಂತ ಅವ್ವನ ಹೆಂಗ ಅಂತಿತ್ತು ಕಣ್ಮವ. ಅವಳು ಸುನೀತಾನು ಕೇಳಿದ್ಲು, ಅಪ್ಪ ಯಾಕೋ ಬಂದಿಲ್ವಲ್ಲ ಅದಕ್ಕೆ ಯಾಕದಕ್ಕೆ ಬಂದಿಲ್ಲ ಅಂದ್ಬಿಟ್ಟು. ಹಂಗೇನು ಮನ್ಸ್ಗೆ ಏನೋ ತಿಳ್ಕೊಂಡಿಲ್ಲ ಕತೆ, ಹೋಗ್ಬಿಟ್ಟು ಬರೋಗಿ ಮಾವ.
ಏನು ಹೋಗನವ, ಏನು ಹೋಗನೆ? ನಿನ್ನ ಗಂಡಂಗೆ ಹೇಳ್ದ?
ಅಯ್ಯೋ, ಏನು ಹೇಳಿಲ್ಲ ಮಾವ. ನಾನು ಯಾಕೆ ಮಾವ ಹೇಳನೆ? ನಾನು ಹಂಗೆಲ್ಲ ಹೇಳಕ್ಕಿಲ್ಲ ನಾನು. ಇಲ್ಲಿಂದ ಅಲ್ಗೆ ಅಲ್ಲಿಂದ ಇಲ್ಲಿ ಗಂಟಾಕೋ ಬುದ್ಧಿ ನಾನು ಕಲ್ತಿಲ್ಲ ನಾನು. ಅದೇ ಯಾಕೆ ಮಾವ ಹೇಳಕ್ ಹೋಗನೆ, ಬೇಡ. ಏನೋ ಬಿಡಿ. ಈಗ ಅತ್ತೆನುವೆ ಅವ್ರನ್ನೂ ತಪ್ಪು ಅನ್ನೋಕ್ಕಾಗಿಲ್ಲ, ಯಾರೇ ಆದರೂ ಅಷ್ಟೇಯ. ಈಗ ನಮ್ಮ ಮೌನಿ ಆಗ್ಬಿಟ್ಟಿದ್ರು ಈಗ ನನ್ನ ತಮ್ಮನ ಹೆಂಡ್ತಿ ಕಡೆಯವ್ರಿಗೆ ಸಪೋರ್ಟ್ ಮಾಡಕ್ ಬಿಟ್ಟಿರ್ತಿದ್ಲ, ಯಾರಾದರೂ ಅಷ್ಟೇ ಮಾವ. ಬುಡಿ, ಅತ್ತೇನು ಮಾಮೂಲಿ ಹೇಳಂಗೆ ಹೇಳೋದೆ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ, ಏನೂ ಇಲ್ಲ.
ಅದಕ್ಕೆ ಪಕ್ಕದೂರಲ್ಲಿ ಹುಡುಕ್ತಿದ್ರಂತೆ ಮನೆಯ ಅಂತ ಕ್ಯಾಲಿ ಪಟೇಲಪುರ ಮನೆ ಕೆಲ್ಸಕ್ಕೆ ಬಂದಾರಂತೆ ಪಕ್ಕದೂರಿಂದ. ಅದಕ್ಕೆ ಅವ್ರಿಗೆ ಹೇಳಿದಾರಂತೆ ಎಲ್ಲಾರು ಒಂದು ಮನೆ ಇದ್ರು ನೋಡಿ ಅಂದ್ಬಿಟ್ಟು ಹೋದಾರಂತೆ ಕಣ್ಮ ಮುಂದೆ ತಿಂಗಳಿಗೆ.
ಬೇಡ ಸುಮ್ಮನಿರ್ ಮಗ, ಯಾಕೆ ಮನೆ ಅನುಕೂಲವಾಗದಲ್ಲ, ಇಲ್ಲಿ ನಾವು ಹತ್ರದಲ್ಲ ಆಯ್ತೀವಿ, ಇರಲಿ ಸುಮ್ಕಿರು. ಬೇಕಾದ್ರೆ ಬಾಡಿಗೆ ಬಂಕ ಏನಿದದು ಅದನ್ನ ಕಟ್ಕೊ ಹೋಯ್ತಾನಂತೆ ಮಗ, ಗಡ್ಡ ಕಟ್ಕೊಂಡು ಹೋಯ್ತಾನಂತೆ ಹೇಳವ ನೀನು. ಎಲ್ಗೂ ಹೋಗೋದು ಬೇಡ ಅಂದ್ಬಿಟ್ಟು ಇರಿ ಅಂತ ಹೇಳು ನೀನು.
ಮಾವ ಹೆಂಗೆ ಹೇಳಣ ನಾನು, ಹೇಳಿ ನೀವೇ ಹೆಂಗೆ ಹೇಳಣ ಮಾವ ನಾನು? ಕಂಡು ಕಂಡು ಹೇಳಂಗಿದ್ದದ. ಇವರು ಸಾರ ಸೋಲ ಅಂತ ಮಾಡ್ಕೊಂಡವ್ರೆ. ಅವರು ನಮ್ಮ ಅವ್ವನೂ ಬೇಡ ಅಂತೂ ಕಟ್ಟೋದು. ಈಗ ಎಲ್ಲಿ ಮಾವ, ಹೋದ ತಿಂಗಳು ನಮ್ಮ ಅವ್ವನೇ ಕಟ್ಟಿದ್ದು ಬಾಡಿಗೆಯ. ಇವ್ರ ಕರು ಇಸ್ಕೊಳ್ಳಿಲ್ಲ. ಅವ್ರಿಗೂ ಪಾಪ ನಮ್ಮ ಅವ್ವನು ಬೇಜಾರು ಮಾಡ್ಕೊತದೆ. ನಮ್ಮ ನಮ್ಮ ಅನ್ಕೊಂಡು ನಮಗೂ ತಗೋಬಾ ಕೊಡು ಅಂದರೆ ನಮಗೂ ಬೇಜಾರಾಯ್ತದೆ ಅನ್ಕೊಂಡೆ ತನ್ನ ಕೆಲ್ಸಕ್ಕೆ ಹೋಯ್ತಾರದು ನಮ್ಮವ್ವ. ನನ್ನ ತಮ್ಮಿದ್ದ ತಾವಿಂದನೂ ಕೆಲ್ಸಕ್ಕೆ ಹೋಯ್ತಲ್ವಾ. ಏನೂ ಇಲ್ಲ, ನಮ್ಮ ಮನೆಗೆ ತರ್ಬೇಕಾರೆ ಒಂದು 500 1,000 ರೂಪಾಯಿ ಸಾಮಾನು ತಂದು ಹಾಕಿದ್ದೆ ಅಷ್ಟೇ ಇವರು. ಅದೇ ಯಾವಾಗ ಎರಡನೇ ತಿಂಗಳಲ್ಲಿ. ಈಗ ಈಗ ಅವ್ರವ್ರಿಗೆ ತಕತ್ತವ್ರೆ. ಅತ್ತೆ ಅನ್ಕೊಬಿಟ್ಟದೆ, ತಿಂಗಳ ತಿಂಗಳ ತಗೊಂಡೋಗಿ ತಗೊಂಡೋಗಿ ಕೊಡ್ತಾವನೆ ಸಾಮಾನು ಅನ್ಕೊಂಡಂಗೆಲ್ಲ ಮಾತಾಡೋದೆ. ಯಾಕೆ ಮಾವ ಎಲ್ಲ ಮಾತ್ಗಳು? ಇವತ್ತು ಕೆಟ್ಟಿರೋದ್ಕಲ್ವ ನಮ್ಮ ಅವ್ವರು ಬಂದಿರೋದು. ಚೆನ್ನಾಗಿದ್ರು ಬತ್ತಿದ್ರ? ನನ್ನ ತಮ್ಮ ಒಬ್ಬ ಒಳ್ಳೆ ಬುದ್ಧಿ ಕಲ್ತ್ಕೊಂಡಿದ್ರೆ ನಮ್ಮ ಬಾಳೆ ಹಿಂಗೆ ಆಗ್ಬೇಕಾಗಿತ್ತು. ಮನೆ ಇತ್ತಿತ್ತಿಲ್ವ, ಆಸ್ತಿ ಇತ್ತಿತ್ತಿಲ್ವ, ಬದುಕಿತ್ತಿಲ್ವ, ಏನು ಇತ್ತಿತ್ತಿಲ್ವ, ಎಲ್ಲ ಇತ್ತು ಅಲ್ವಾ? ಹೆಂಗ್ ಮಾವ?
ಅಯ್ಯೋ ಅವ್ವ, ದೇವರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ, ಆಂಕರ ಆಡಕ್ಕೆ ಹೋಗ್ಬೇಡ್ದು, ಸುಮ್ಮನಿರು. ಏನು ಇವಳಿಗೆ ಆಡ್ತಾಳೆ ತಿರ್ಕಿ ಹಂಗೆ ನಿಮ್ಮ ಅತ್ತೆ, ಸುಮ್ಮನಿರು, ನೀನೇನು ಬೇಜಾರು ಮಾಡ್ಕೊಬೇಡವ. ಯಾವ ಊರಿಗೆ ಹೋಗೋದು ಬೇಡ, ಎಲ್ಲಿಗೆ ಹೋಗೋದು ಬೇಡ, ಇರಲಿ ಸುಮ್ಕಿರು. ನಮಗೂ ಒತ್ತಿಲ್ಲ ಆಯ್ತಾರೆ, ಮಾತುಕತೆಗೆ ಆಯ್ತಾರೆ, ಸುಮ್ಕಿರವ. ನಾವು ಕಷ್ಟ ಸುಖಕ್ಕೆ ನೋಡ್ಕೋಬೋದು ಅವ್ರನ್ನ ಹೋಗಿ ಬಂದು. ಸುಮ್ಕಿರು, ಬೇಡಕತ್ತೆ, ನೀನೇನು ಇದು ಮಾಡ್ಕೋಬೇಡ, ತಲೆಗೆಡ್ಸ್ಕೊಬೇಡ. ಹಂಗನು ನಿಮ್ಮ ಅವ್ವನಿಗೂ ನಿನ್ನ ನಾದ್ನಿಗೂ ಎಲ್ಲೂ ಹೋಗ್ಬೇಡಿ, ಇರಿ ಅಂತ ಇರಿ ಅಂತ ಹೇಳವ.
ಯಾಕೋ ಬೇಜಾರು ಮಾಡ್ತಾರೆ ಮಾವ, ಹೋದ್ರು ಒಲಿ ಬಿಡಿ.
ಇರಲಿ ಹಂಗನ್ಲ, ನೀನೇನು ಅದನ್ನೇ ದೊಡ್ಡದು ಮಾಡ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ, ಹಂಗನ್ಲ, ತಲೆಗೆಡ್ಸ್ಕೊಬೇಡಿ. ಹೊಲ್ತಗಂಟು ಓಟ್ ಬರ್ತೀನಿ ಕಲ.
ಮಾವ ಕುತ್ಕೊಳ್ಳಿ, ಕಾಪಿನಾರು ಮಾಡ್ಕೊಟ್ಟನು.
ಬೇಡ ಕದ್ ಬಿಡವ, ಬರ್ತೀನಿ. ಹೊಲ್ತಕ್ಕೆ ಹೋಗಿದ್ವು ಆಮೇಲೆ ಮುಡ್ಗುವೆ. ಹ್ಞೂ ಬೇಡ ಬಿಡು. ಹ್ಞೂ ಹೋಗಿದ್ಲೆ ಮನೆ ತಕ್ಕೆ?
ಎಲ್ಲಿಗ್ರಿ?
ಓ ಮರ್ತ್ಬಿಟ್ಟ, ಸಾಮಾನು ಏನೇನು ಬೇಕು ಅಂದ್ಬಿಟ್ಟು ಚೀಟಿ ಬರ್ಸ್ಕೊಬ ಅಂತಂದಿದ್ನಲ್ಲ, ನಾಳೆಗೆ ಸಾಮಾನು ತರ್ತೀನಿ ಅಂತ. ಇಲ್ಲಿಗೇನು ಬೇಕು ಅಲ್ಲಿಗೇನು ಬೇಕು ಅಂತ ಬರ್ಸ್ಕೊ ಬಂದ.
ಅದ ಊರು ತಕೊಂಡವ್ರೆ ಕದ್ ಬಿಡಿ, ನಮ್ಮ ಮನೆಗೆ ಏನ್ ಬೇಕು ಅವು ಮಾತ್ರ ತಂದ್ಕೊಡಿ ಸಾಕು.
ಯಾಕ್ಲೆ, ಯಾಕೆ ಅವ್ರು ತಗೊಂಡಿದ್ದಾರೆ? ನಾನು ತಂದು ಕೊಡ್ತೀನಲ್ಲ.
ಅಯ್ಯೋ ಏನಿಲ್ಲ ಬಿಡಿ, ಅವನೆಯ ತಕೊಂಡದೆ ಪಟೇಲಪ್ಪವ್ರ ಕೆಲಸ ದುಡ್ಡು ಕೊಟ್ರಂತೆ, ಅದಕ್ಕೆ ತಕೊಂಡವ್ರೆ ಕತೆ.
ಯಾಕ್ಲೆ, ಯಾಕೊಂಥರ ಇದೆಯಲ್ಲ, ಏನಾಯ್ತು? ಹಾಂ.
ಏನು ಇಲ್ಲ ಕದ್ ಬಿಡ್ರಿ, ಅವರೇ ತಕೊಂಡಿದಾರಂತೆ ಅಂತ ಹೇಳ್ತೆ ಅಲ್ವಾ. ಅವಳು ಸುನೀತನೂ ಕೆಲಸ ಮಾಡ್ತಿದ್ದಾಳಂತೆ. ಮಾಮೂಲಿ ಬಟ್ಟೆ ಬರೆ ಒಯ್ಯದಂಗಳಿಗೂ ಕುತ್ಕೊಳ್ದಾನೆ ಮಾಡ್ತಾಳ ಕೆಲಸ. ಅಲ್ಲೂ ದುಡ್ಡು ಅದದಂತೆ ಅವೆಲ್ಲ ಓನ್ ಕೆಲ್ಸಕ್ಕೆ ಹೋಯ್ತದಲ್ಲ. ಅದಕ್ಕೆ ಇನ್ನು ಯಾವ್ದಕ್ಕೂ ತಲೆ ಕೆಡ್ಸ್ಕೊಳ್ಳೋದು ಬೇಡ.
ನಾವು ತಕತೀವಿ ಸಾಮಾನು ಸರಂಜಿ ಏನು ಬೇಕು, ನಿನ್ನ ಗಂಡಂಗೆ ಹೇಳವ, ಯಾವ್ದನ್ನೂ ಅಂಬ್ರಸ್ಕೋಬೇಡ ಅಂದ್ಬಿಟ್ಟು ಹೇಳುವಂತು.
ಯಾಕೆ ಮನೆ ಕಡೆಗೂ ಬತ್ತಲ್ವಲ್ಲ, ಯಾಕ್ಲೆ? ಯಾಕೆ ಏನಾಯ್ತು?
ಅಯ್ಯೋ, ಅವ್ವ ಕಡ್ಕ ಕೆಲ್ಸಕ್ಕೆ ಹೋಯ್ತದೆ. ಅವಳು ನೋಡ್ರೆ ಮನೆ ತಗೋ ಬಟ್ಟೆ ಬರೆ ಹೊಳಿತಾ ಕುತ್ಕೊತಾಳ. ಅವಳೇನು ಬಂದಳ್ರಿ, ಅವಳೇನು ಬಂದಳು ಹೋಗಿ.
ಯಾಕೆ ಯಾಕೋ ಒಂಥರ ಹೌದಲ್ಲ ವಾತಾವರಣ. ಏನು ಯಾರ ಹೂವನು ಅಪ್ಪನೋ ಏನಾರು ಅನ್ಗಿದ್ದಾರಾ?
ಅಯ್ಯೋ, ಅವ್ರು ಯಾಕಂದರು ಯಾರು ಏನು ಅಂದಿಲ್ಲ. ಮಾಮೂಲಿ ಆಗ್ಲಾರ ಕಾಸಿದ್ದಿತ್ತಿಲ್ಲ ತರ್ಸ್ಕೊತಿದ್ದೋ, ಈಗೇನು ಮಾಡಕ್ಕೆ ಕನತ್ಕೆ ನಮ್ಮ ತವಿ ದುಡ್ಡದೇ ಕತೆ, ನಾವು ತಕತೀವಿ ನಾವು ಸಾಮಾನ. ಅಣ್ಣ ಸಾಲ ಸೋಲ ಮಾಡ್ಕತ್ತದೆ ಅಂದ್ಬಿಟ್ಟು ಸುನೀತ್ನು ಹಂಗಂದ್ಲು, ಅವ್ವನು ಹಂಗಂತು. ಏನು ಮಾಡಕ್ಕೆ ಪಾಪ, ಒಬ್ಬರೇ ಸಾಕಾಯ್ತಾರೆ, ನಾವು ತಕತೀವಿ ನಮ್ಮ ಸಾಮಾನು ನಾವು ಅಂತ. ಹಂಗಂದ್ರಕ ಸುಮ್ಕಿರಿ.
ಇದ್ರೆ ಮುಂದೆ ತಿಂಗಳ ಗಂಟ್ಲು ಆಯ್ತಾವಂತೆ. ಅದೇನು ಬೇಕು ನೀನೇ ಬರ್ಕೊಡಿಲಿ, ತಕೊಬಂದು ಕೊಟ್ಟನು ಹೋಗಿ ಕೊಟ್ಬಿಟ್ಟು ಬರೋಕಾಯ್ತದೆ. ಮಿಕ್ಕು ಏನೇನು ಅಳಸ್ಕೊತಿದ್ವು ಅವು ಇದ್ರಿರ್ಲಿ, ಬರ್ಕೊಡ್ಲೆ. ನಮ್ಮ ಮನೆಗೆ ಎಂಥ ಸಾಮಾನು ಬರ್ಕತಿ ಅದನ್ನೇ ಅಲ್ಲಿ ಬರ್ಕೊಡು, ತಗೊಂಡು ಬಂದು ಕೊಡೋಕಾಯ್ತದೆ.
ಯಾಕೆ ಹಿಂಗೆ ಹಠ ಮಾಡೀರಿ? ಬೇಡ ಅಂತ ಹೇಳ್ತಲ್ವ್ರಿ. ಎಷ್ಟು ಸತಿ ಹೇಳ್ಬೇಕು ಬೇಡ. ಅವ್ರ ಸಾಮಾನು ಅವ್ರು ತಕತಾರೆ. ಅವ್ರಿಗೇನು ಇನ್ನು ಯಾವುದೇ ದುಡ್ಡು ಕಾಸಾಗಲಿ ಯಾವುದೇ ಆಗಲಿ ನೀವು ಯಾವ್ದು ನೀವು ಕೊಡೋದು ಬೇಡ ಬಿಡೋದು ಬೇಡ ಕಣ್ರಿ. ನಾನು ಹೇಳೋಕೆ ಕೇಳಿ ನೀವು ಸುಮ್ಮನೆ.
ಅದೇಕ್ಲೆ ಅದಕ್ಕೊಂಥರ ಸಪ್ಗಿದೆಯಲ್ಲ? ಆವತ್ತಿಂದ ನಾನು ನೋಡ್ತೇನೆ, ನೀವು ನಿಮ್ಮ ಓನು ಬತ್ತಿಲ್ಲ, ಸುನೀತನೂ ಬತ್ತಿಲ್ಲ. ಸುನೀತ ಬಂದು ಸೌಭಾಗ್ಯನ ಕೊಟ್ಟು ಮಾತಾಡ್ಕೊಂಡು ಕೂತ್ಕೊಳ್ಳೋದು, ಈಗ ಅದು ಗೊತ್ತಿಲ್ಲ. ಮುಗಿನೂ ಕರ್ಕೊ ಬಂದಿಲ್ಲ 3-4 ದಿವಸದಿಂದನೂ. ಯಾಕೆ ಏನಾಯ್ತು? ಹಾಂ, ಏನಾಯ್ತು? ಯಾಕೆ ಏನು ಹೇಳು.
ಅಯ್ಯೋ, ಏನು ಇಲ್ಲ ಕತ್ ಬಿಡಿ, ಏನು ಇಲ್ಲ ಕತ್, ಸುಮ್ಮನಿರಿ ನೀವು.
ಸರಿ ಕಂದ್ಬಿಡು, ಹೇಳಲೆ ಯಾಕ್ಲೆ ಸಪ್ಕಿದಿ? ಏನು ಇಲ್ದಾನೆ ಸುಮ್ಮ ಸುಮ್ಮನೆ ಸಪ್ಕಿದೆಯಾ?
ಹ್ಞೂ, ಸುಮ್ಮನೆಗ ಸುಮ್ಕಿರಿ, ಯಾಕೋ ತಲೆ ನೋಯ್ತದೆ ಅದಕ್ಕೆ ಕತೆ. ಬನ್ನಿ ಊಟಕ್ಕೆ ಕೊಟ್ಟನ.
ಊಟದ ಹೆಂಗಾರೆ ಅಲ್ಲಿ ಮೊದಲು ಹೇಳು ನೀನು. ಯಾಕೆ ಯಾಕೆ ಸಪ್ಕಿದೆಯೇ? ಏನಾಯ್ತು? ಹಾಂ, ಯಾಕ್ಲೆ ಏನಾರು ಅಂದ್ಗಿದ್ದಿತ್ತದ? ಅವನ ಅಪ್ಪನೋ ಯಾರೇನಾರು ಅಂದಿದ್ದಾರೆ ಹೇಳು.
ಯಾರು ಏನು ಹೇಳಿಲ್ಲ. ಇದಕ್ಕೆ ನಾನೇನು ಹೇಳದ್ನ? ನನ್ಗೆ ಯಾಕೋ ತಲೆ ನೋಯ್ತದ, ಅದಕ್ಕೆ ಸಪ್ಕಿವ್ನಿ ನಾನು. ನಿಮ್ದೊಳಗೆ ಸರಿ ಕಣ್ರಿ, ನೀವು ಹೇಳಿದ್ರೆ ಅರ್ಥ ಮಾಡ್ಕೋಬೇಕು ಮನ್ಸ ಒಂದ್ಸತಿ ಹೇಳಿದ್ರೆ. ಏನು ಪದೇ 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 ಕೇಳ್ತೀರಲ್ಲ ನೀವು.
ಇದಕ್ಕೆ ಸಪ್ಕಿದಳು? ಲೇ ಗಾಯತ್ರಿ, ಬರೀಲಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.